ಇದ್ಯಾವೂರು ಅಶ್ವಥ್ ಅವರೇ?
ಇದು ಇಂಡವಾಳ
ಆತ್ಮೀಯ ರೈತ ಬಾಂಧವರೇ ನಮಸ್ಕಾರ. ಪ್ರಸ್ತುತ ನಾವು ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕು ಯಾವ ಹೋಬಳಿ?
ಸರ್, ಕಸ್ಬಾ ಹೋಬ್ಳಿ,
ಯಾವ ಹೋಬಳಿ? ಕಸ್ಬಾ ಹೋಬಳಿ. ಯಾವ ಊರಲ್ಲಿದ್ದೀವಿ?
ಹಿಂಡವಾಳ.
ಇಂಡವಾಳು. ಚೇತನ್ ಅವ್ರದ್ದು ಶುಂಠಿದು ಬೆಂಗಳೂರಲ್ಲಿದ್ದಾರೆ. ಅವ್ರು ಪೈಪ್ಲೈನ್ ಪ್ಲ್ಯಾನ್ ಮಾಡ್ದಲೇ ಮತ್ತೆ ಮತ್ತೆ ಯಾಕೆ ಎಕ್ಸ್ಟ್ರಾ ಹಾಕಿದ್ದೀವಿ ಅಂತ ಹೇಳ್ತಿದ್ರು.
ಎಲ್ಲ ಅವರೇ ಸ್ವಂತ ಮಾಡಾರ ಸರ್.
ಹ್ಞೂ
ಅವ್ರ ಅಜ್ಜಿ ಊರು ಹುಣಸೂರು.
ಹ್ಞೂ ಎಲ್ಲ ಬಟರ್ ಫ್ರೂಟ್ ಹಾಕೋರೆ.
ಶುಂಠಿ ಚೆನ್ನಾಗಿ ಬಂದದು
ಹ್ಞೂ ನೀವು ಒತ್ತಿಗೆ ಹಾಕಿರ್ಲಿಲ್ವಾ?
ಸರ್.
ಒತ್ತಿಗೆ ಹಾಕಿರ್ಲಿಲ್ವಾ?
ಹಾಕಿದೆ, ಒಣಲ್ ಹಾಕಿದೆ.
ಹ್ಞೂ ನೋಡ್ರಿ, ಇಷ್ಟು ಸಣ್ಣ ಗಿಡ ಎಷ್ಟು ಕಾಯಿ ಬಿಟ್ಟೈತೆ. ಹ್ಞೂ ಹ್ಞೂ ಒಂದು ಹತ್ತು ಕೆ ಜಿ ಮೇಲೆ ಇಲ್ವಾ?
ಆಯ್ತು ಸರ್.
ನೀವು ನಾಲ್ಕು ಗಿಡ ಸೆಂಟ್ರಿಗೆ ಹಾಕ್ಬೋದು. ಏನು ಯಾವ ಹುಲ್ಲು ಹಾಕಿದ್ದಿ ಅಂತ ಅಂದ್ರಿ?
ಒಣಲು ಭತ್ತದ್ದು
ಭತ್ತದ ಹುಲ್ಲು ಹಾಕಿದ್ರಾ?
ಫ್ರೀ ಸಿಕ್ಕಿತ್ತು ಫ್ರೆಂಡ್ದು.
ಹ್ಞೂ ಎಲ್ಲ ಈಚ ಇದಾವೆ ಈಗ.
ಈಗೆಲ್ಲ ಇದಾಗಿದೆ.
ಒಂದು ಎರಡು ಮೂರು ನಾಲ್ಕು ಐದು ಆರು ಹತ್ತತ್ತು ಸತಿ ಫೋನ್ ಮಾಡಾರೆ ಇವರು.
ಅಯ್ಯೋ, ಅವರು ಹೇಳ್ತಾ ಇದ್ರು, ಏನು ಸರ್ ತಗೊಂಡೈತೆ ತಗೊಂಡೈತೆ ಅಂತ ಫೋನ್ ಎತ್ತಲ್ಲ ಅನ್ನೋದು.
ಎಲ್ಲ ಮೇಲ್ಗಡೆ ಗರಿ ಎಲ್ಲ ಇಷ್ಟು ಬತ್ತೈತೆ. ಇನ್ನೊಂದೂವರೆ ತಿಂಗಳಿಗೆಲ್ಲ ಬೆಡ್ ಕವರ್ ಆಗುತ್ತೆ ಮರಿಗಳು.
ಎಲ್ಲ ದೊಡ್ಡ ಪೈಪಿಗೆ ಹೋಲ್ ಹೊಡೆದ್ಬಿಟ್ಟಿದ್ದಾರೆ. ಕನೆಕ್ಟ್ರ್ ಬರೋ ಇವಕ್ಕೆ ಕನೆಕ್ಟ್ರ್ ಹಾಕೊಂಡಿದ್ರೆ ಮುಗ್ದೋಗೋದು.
ಹಾಂ
ಕನೆಕ್ಟ್ರು ಕನೆಕ್ಟ್ರು ಬರೋದು.
ಹಾಂ
ಈ ಥರ ಹೋಲ್ ಹೊಡೆಯೋದ್ಕಿಂತ ಕನೆಕ್ಟ್ರ್ ಬರ್ತವೆ, ಅವು ಹಾಕೊಂಬಿಟ್ಟಿದ್ರೆ ಬೆಸ್ಟ್ ಆಗಿರೋದು. ಎಲ್ಲ ವೈಟಿಗೆ ತಿರಿಕಂತ ಐತಿ ಸುಳಿ ನೋಡ್ರಿ. ಎಲ್ಲ ರೋಗ ಬಿದ್ದೈತಿ, ರೋಗ ಬಿದ್ದೈತಲ್ಲೇ.
ರೋಗ ಕೊಳೆ ರೋಗ.
ಹ್ಞೂ ಎಲ್ಲ ಚೆನ್ನಾಗಿ ಹಿಡ್ದೈತೆ ಬಟರ್ ಫ್ರೂಟು. ಯಾವತ್ತೂ ಒಂದೇ ಬೆಳೆಗೆ ಡಿಪೆಂಡ್ ಆಗಬಾರ್ದು. ಈಗ ನೋಡಿ ಇವ್ರದ್ದು ಒಂದೊಂದು ಗಿಡದಲ್ಲಿ ಒಂದೊಂದು ಹತ್ತತ್ತು ಕೆ ಜಿ ಸಿಕ್ತು ಅಂತ ಅಂದ್ರು ಎಷ್ಟು ಗಿಡ ಇದಾವೆ ನೋಡ್ರಿ.
ಹಾಂ ಸರ್, ಇವ್ರು ಆಗ್ಲೇ ಮಾಡ್ಬಿಟ್ಟಿದ್ರು.
ಹ್ಞೂ
ನಮ್ಗೆ ಈಗ ಶುಂಠಿ ಮಾಡ್ದಾಗ ಸಿಕ್ಕಿತ್ತು ಇವರು.
ಹ್ಞೂ
ಅವಾಗ ನಿಮ್ಮ ನಂಬರ್ ಕಲೆಕ್ಟ್ ಮಾಡೋದು ಅವ್ರು.
ನೋಡ್ರಿ ಅದರಲ್ಲೆಲ್ಲ ಒಂದು ಹತ್ತು ಹತ್ತು ಕೆ ಜಿ ಹಿಡ್ದೈತೆ ಅಂತ ಅಂದ್ರೂ ಎಷ್ಟು ಗಿಡ ಇದಾವೆ ನೋಡ್ರಿ ಹಂಗೆ. ಒಂದು ಎರಡು ಮೂರು ನಾಲ್ಕು ಐದು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹತ್ತು ಅಂತ ಹಿಡ್ಕೊಂಡ್ರು ಹತ್ತು ಹತ್ತಲ್ಲಿ ಇಪ್ಪತ್ತು ಮೂವತ್ತು ನಲವತ್ತು ಐವತ್ತು ಅರವತ್ತು ಎಪ್ಪತ್ತವಿ
ಅರವತ್ತು ಎಪ್ಪತ್ತೈದು ಗಂಟೆ ಅವಾಗ
ಎಪ್ಪತ್ತು ಅಂತ ಅಂದ್ರು ಹತ್ತು ಕೆ ಜಿ ಇಕ್ಕೊಂಡ್ರು
ಜಾಸ್ತಿ ಬರ್ತಾ ಬಿಡಿ.
ಅಲ್ಲ ಜಾಸ್ತಿ ಬರುತ್ತೆ, ನೂರು ಕೆ ಜಿ ತನಕ ಬರುತ್ತೆ ಒಂದೊಂದು ಗಿಡದಲ್ಲೇ ಫ್ಯೂಚರಲ್ಲಿ. ಈಗ ಒಂದು ಹತ್ತು ಕೆ ಜಿ ಅಂದರು ಏಳ್ನೂರು ಕೆ ಜಿ ಏಳ್ನೂರು ಕೆ ಜಿ ಇವತ್ತು ಮಾರ್ಕೆಟ್ ರೇಟ್ ಒಂದು ನಲವತ್ತು ರೂಪಾಯಿ ಐತಾ?
ಆಯ್ತು,
ಎಷ್ಟಾತಲ್ಲಿ ಏಳ್ನೂರು ಇಂಟು ನಲವತ್ತು, ನಾಲ್ಕು ಏಳು ಮೂರು ಇಪ್ಪತ್ತೊಂದು, ಏಳು ನಾಲ್ಕಲಿ ಮೂವತ್ತೆಂಟು.
ಎಪ್ಪತ್ತೆಂಬತ್ತು ರೂಪಾಯಿ ಇದೆ ಸರ್ ಈಗ.
ಹ್ಞೂ ಮತ್ತೆ ಏಳು ಏಳು ಎಪ್ಪತ್ತೆಂಬತ್ತು ರೂಪಾಯಿ ಅಂತ ಅಂದ್ರೂ ಹತ್ತತ್ರ ಎಷ್ಟಾಯ್ತು?
ಮೇಲಾಯ್ತು, ಒಂದು ಐವತ್ತು ಅರವತ್ತು ಮೇಲಾಯ್ತು.
ಹಾಂ, ಶುಂಠಿ ಪಾಡಿಗೆ ಶುಂಠಿ ಬಂತ, ತೆಂಗಿನ ಪಾಡಿಗೆ ತೆಂಗಿ ಬಂತ. ಅಂದರೆ ಬಿಸಿಲು ಎಷ್ಟು ಬೇಕೋ ಯಾವ ಬೆಳೆಗೆ ಅದನ್ನು ನೋಡಿ ಸಂಯೋಜನೆ ಮಾಡಬೇಕು, ಅವ್ರು ಪ್ಲ್ಯಾನ್ ಮಾಡಿ ಮಾಡೋರಿ. ಹ್ಞೂ ಇಲ್ಲಿಂದ ನಮ್ಮ ಪಯಣ ಕೆ ಆರ್ ನಗರಕ್ಕೆ ವಿನೀತ್ ಅವ್ರದ್ಗೆ. ಇವರು ಒಂದು ಸ್ಪ್ರೇ ಟ್ರೆಂಚಿಂಗ್ ಕೊಟ್ಟು.